ನಮ್ಮ ಭಾರತ ರಾಷ್ಟ್ರದಲ್ಲಿ ಚುನಾವಣೆ, ಲೋಕಸಭಾ ಚುನಾವಣೆ ಕಾಲ. ಲೋಕಸಭಾ ಬರೀ ರಾಜ್ಯಗಳಿಗೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದು. ರಾಷ್ಟ್ರದೃಷ್ಟಿ ಇರುವ ಈಗ ಆಡಳಿತದಲ್ಲಿರುವ NDA ಎಂಬ ಆ ಪಕ್ಷ ರಾಷ್ಟ್ರದೃಷ್ಟಿಯ ಮಾತುಗಳನ್ನು ಆಡಬೇಕು. ರಾಷ್ಟ್ರದೃಷ್ಟಿ ಇಲ್ಲದೆ ತೋರಿಕೆಯ ಆಡಳಿತಗಳನ್ನು, ಅವಾಂತರಗಳನ್ನು ಮಾಡುತ್ತಿರುವಂತಹ ಇತರ ಪಕ್ಷಗಳು INDIA ಈ ಗುಂಪು, ಅದರಲ್ಲಿ ಪ್ರಧಾನವಾದುದು ಕಾಂಗ್ರೆಸ್. ಕಾಂಗ್ರೆಸ್ಸಿನ ಹಳೆಯ ತಲೆಮಾರು, ಹಳೆಯ ಉದ್ದೇಶಗಳು ಈವಾಗ ಇಲ್ಲವೇ ಇಲ್ಲ. ಅದು ರಾಷ್ಟ್ರದೃಷ್ಟಿಯಿಂದ ಬಂದದ್ದು ಕಾಂಗ್ರೆಸ್. ಈಗ ಕಾಂಗ್ರೆಸ್ಸಿನಲ್ಲಿ ರಾಷ್ಟ್ರದೃಷ್ಟಿಗಿಂತ ಕುಟುಂಬ, ವ್ಯಕ್ತಿ ದೃಷ್ಟಿಯೇ ಹೆಚ್ಚಾಗಿದೆ. ಇದರಲ್ಲಿ ನಾವು ಗಮನಿಸಬೇಕಾದ ವಿಷಯ, ಈ INDIA ಗುಂಪು ರಾಷ್ಟ್ರ ವಿರೋಧಿಗಳು, ರಾಷ್ಟ್ರವನ್ನು ಆಕ್ರಮಣ ಮಾಡಿದಂತಹವರ ಬಗ್ಗೆ ಅನುಕೂಲಕರವಾಗಿದ್ದಾರೆ. ಏಕರಾಷ್ಟ್ರದ ದೃಷ್ಟಿಯಲ್ಲಿ NDAಗೆ ವಿರೋಧ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ತೆಗೆದುಕೊಂಡು ಸುಮ್ಮನೆ ಮೋದಿಯನ್ನು ಕೆಣಕುತ್ತಾರೆ. ಮೋದಿ ಅಚಲನಾಗಿದ್ದಾನೆ. ಇವರು ಮೋದಿಯ ಹೆಸರನ್ನು ಹೇಳುವುದು ನ್ಯಾಯವಿಲ್ಲ. ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಎಂಬುದಾಗಿ ಹೇಳಬೇಕು, ಅದು ನ್ಯಾಯವಾದ ವಿಷಯ. ಮೋದಿಯ ಹೆಸರನ್ನು ತರುವುದು NDAವರೆಗೂ ನ್ಯಾಯವಲ್ಲ, INDIAವರೆಗೂ ನ್ಯಾಯವಲ್ಲ.
ಈಗ ಮುಸ್ಲಿಮರು ಮತ್ತು ಹಿಂದೂಗಳು ಎಂಬ ವಿಭಜನೆ ಕಾಂಗ್ರೆಸ್ಸಿನಿಂದ ನಡೆಯುತ್ತಿದೆ. ಇದು ತೋರಿಕೆಯ ವಿಚಾರವಲ್ಲ, ಇದು ಗಾಢವಾಗಿ ಕರ್ನಾಟಕ, ತೆಲಂಗಾಣ, ತಮಿಳುನಾಡು, ಕೇರಳಗಳಲ್ಲಿ ವ್ಯಾಪಕವಾಗಿ ಬಿಟ್ಟಿದೆ. ಏಕೆ ಎಂದರೆ ತಮಿಳುನಾಡಿನಲ್ಲಿ ಕ್ರಿಶ್ಚಿಯನ್ನರು, ಮುಸ್ಲಿಮರು, ಕೇರಳದಲ್ಲಿ ಮುಸ್ಲಿಮರು ಅಧಿಕ ಸಂಖ್ಯೆಯಾಗಿ ಬಿಟ್ಟಿದ್ದಾರೆ. ಇದು ಮತಾಂತರದ ಅವಾಂತರದಿಂದ ಆದದ್ದು. ಇವರು ಯಾರೂ ವಿದೇಶಿಯರಲ್ಲ, ನಮ್ಮ ದೇಶೀಯವರೇ ಮತಾಂತರವಾಗಿ ರಾಷ್ಟ್ರ ವಿರೋಧ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಅಡಗಿಸಬೇಕಾದ್ದು ರಾಷ್ಟ್ರದೃಷ್ಟಿ ಇರುವ ಎಲ್ಲ ಪಕ್ಷಗಳಿಗೂ ಕರ್ತವ್ಯ. ಈ ರಾಷ್ಟ್ರದೃಷ್ಟಿಯ ಕರ್ತವ್ಯ ಮಾಡದೆ ಚೀನಾ ದೇಶಕ್ಕೆ ಸಪೋರ್ಟ್ ಮಾಡುವುದು, ಭಾರತವನ್ನು ತಗೊಳ್ಳುವುದು, ಪಾಕಿಸ್ತಾನಕ್ಕೆ ಜೈಕಾರ ಹಾಕುವುದು, ಭಾರತದಲ್ಲಿ ಹಿಂದೂಗಳಿಗೆ ತೊಂದರೆ ಕೊಡುವುದು, ಇಲ್ಲ ಸಲ್ಲದ ಆರೋಪ ಮಾಡುವುದು, ಇದೆಲ್ಲ ಕೆಲವು ಪಕ್ಷಗಳ ಕಾರ್ಯಕ್ರಮವಾಗಿ ಹೋಗಿದೆ. RSS ಎಂಬ ಒಂದು ಸ್ವತಂತ್ರವಾದ ಸಂಸ್ಥೆ, ಅದು ಮುಸ್ಲಿಮರಾಗಿರಲಿ ಕ್ರಿಶ್ಚಿಯನ್ನರಾಗಿರಲಿ ಅವರು ಭಾರತೀಯರಾಗಿರಬೇಕು, ಅವರು ವಿದೇಶಿಯರಲ್ಲ. ಅವರು ವಿದೇಶಿಯರಿಗೆ ಸಪೋರ್ಟ್ ಮಾಡಕೂಡದು, ಅವರು ಭಾರತೀಯರು ಎಂಬ ಒಂದೇ ಲೆಕ್ಕ ಬರಬೇಕು ಎಂಬುದು RSS ಅವರ ಉದ್ದೇಶ. ಭಾಗವತ್ ಅವರು ಈ ಮಾತನ್ನು ಅಡಿಗಡಿಗೆ ಆಡ್ತಾ ಇದ್ದಾರೆ. ಕಾಂಗ್ರೆಸ್ಸು RSS ಅನ್ನು ತೆಗಳ್ತಾ ಇದೆ. ಇದಕ್ಕೆ ಕಾರಣ RSS ಮತ್ತು ಹಿಂದೂ ಮಹಾಸಭಾ ಕೆಲವು ಅಲ್ಪರಾದ ಕಾರ್ಯಕರ್ತರನ್ನು ಕಾಂಗ್ರೆಸ್ಸಿನವರು ಬಳಸಿಕೊಂಡು ಬಿಟ್ಟು ಗಾಂಧಿಯ ಮರಣಕ್ಕೆ ಕಾರಣವಾಗಿ ಹೋದರು. ಗಾಂಧಿಗೆ ಕಾಂಗ್ರೆಸ್ ಸರ್ಕಾರ ಆತ್ಮೀಯವಾಗಿ ರಕ್ಷಣೆ ಕೊಡಲಿಲ್ಲ. ಕೊಡದೇ ಇದ್ದದ್ದೇ ಕಾರಣ ಏನು ಅಂದರೆ ಗಾಂಧಿ ಸಾಯಬೇಕು ಎಂಬುದೇ ಇರಬೇಕು. ಹಾಗೆ ನನಗೆ ತೋರುತ್ತೆ. ನಾನು ರಾಜಕೀಯದವನಲ್ಲ, ಆದರೆ ನಡೆದ ಇತಿಹಾಸಗಳನ್ನು ಮೆಲುಕು ಹಾಕುವವನು. ನಾನು ಕಾಂಗ್ರೆಸ್ಸಿಗನೂ ಅಲ್ಲ, ನಾನು BJPಯವನೂ ಅಲ್ಲ.
ಒಟ್ಟು ರಾಷ್ಟ್ರದೃಷ್ಟಿ ನನಗಿದೆ, ಆದರೆ ನಾನು ಸಾಮಾನ್ಯ ಮನುಷ್ಯ. ನನಗೆ ತೋರಿದ ವಿಷಯಗಳನ್ನು ಇಲ್ಲಿ ಹೇಳುತ್ತಿದ್ದೇನೆ. ಈ ಲೋಕಸಭಾ ಚುನಾವಣೆಯಲ್ಲಿ ಲೋಕ ಎಂಬುದು ಭಾರತ ರಾಷ್ಟ್ರ ಒಂದು, ಅದು ಈಶಾನ್ಯ ರಾಜ್ಯವಿರಬಹುದು, ಕಾಶ್ಮೀರವಿರಬಹುದು, ಕೇರಳವಿರಬಹುದು, ತಮಿಳುನಾಡು ಇರಬಹುದು, ಬಂಗಾಳ ಇರಬಹುದು, ಯಾವುದೇ ಇದ್ದರೂ ಕೂಡ ರಾಷ್ಟ್ರದೃಷ್ಟಿ ಇರುವ ಪಕ್ಷಗಳಿಗೆ ಮತ ಹಾಕುವುದು ಬಹಳ ಒಳ್ಳೆಯದು ಎಂಬುದಾಗಿ ನನಗೆ ತೋರುತ್ತೆ. ರಾಜ್ಯದ ದೃಷ್ಟಿಯಲ್ಲಿ ಆಯಾ ರಾಜ್ಯಗಳ ವ್ಯವಹಾರಗಳು ಬಂದಾಗ, ವಿಧಾನಸಭಾ ಚುನಾವಣೆಗಳಲ್ಲಿ ಆ ರಾಜ್ಯಗಳ ವಿಚಾರ ಬಂದಾಗ ಅದು ಅದಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು. ಈಗ ಲೋಕ ಚುನಾವಣೆ ಆದ್ದರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ರಾಜ್ಯಗಳು ಪ್ರತ್ಯೇಕ ಪ್ರತ್ಯೇಕ, ಮೋದಿಯವರು ಹೇಳುವ ಹಾಗೆ ತುಕಡೆ ತುಕಡೆ ಭಾರತ್ ಆಗಬಾರದು, ಏಕ ಭಾರತ್ ಆಗಬೇಕು ಎಂಬ ದೃಷ್ಟಿ ಎಲ್ಲ ಪಕ್ಷಗಳದವರೆಗೂ ಬಂದರೆ ಓ ಸಂತೋಷ, ಬರಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇದನ್ನು ಯಾರಿಗೆ ಬೇಕಾದರೂ ನೀವು ಟ್ವೀಟ್ ಮಾಡಿ ಕಳಿಸಬಹುದು. ಶ್ರೀಮತೇ ರಾಮಾನುಜಾಯ ನಮಃ.